Hi, ಅಸ್ಸಲಾಮ್ ಅಲೈಕುಮ್, welcome back to my YouTube channel. ಇವತ್ತಿನ ರೆಸಿಪಿ ಬಂದು ಮದುವೆಯಲ್ಲಿ ಮಾಡ್ತಾರಲ್ಲ ಕಬಾಬ್, ಆ ಕಬಾಬ್ ನಾವು ಇವತ್ತು ಹೇಗೆ ಮಾಡೋದಂತ ನೋಡುವ. ತುಂಬಾ ಟೇಸ್ಟಿ ಹಾಗೆ ತುಂಬಾ ಕ್ರಿಸ್ಪಿಯಾಗಿರ್ತದೆ. ಇಲ್ಲಿ ನಾನೊಂದು ಬೌಲಿಗೆ 1 ಕಪ್ ಆಗುವಷ್ಟು SRR chicken kebab masala ತಗೊಂಡಿದ್ದೇನೆ. ಇದಕ್ಕೇ ಈಗ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊರಿಯಂಡರ್ ಪೌಡರ್ ಮತ್ತು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೇನೆ. ಇಲ್ಲಿ ರೆಡ್ ಚಿಲ್ಲಿ ಪೌಡರ್ ಉಂಟಲ್ಲ, ಕಲರಿಗೋಸ್ಕರ ಹಾಕ್ತಾ ಇದ್ದೇನೆ ನಾನು. ಮತ್ತು ಇಲ್ಲಿ 1 ಟೇಬಲ್ ಸ್ಪೂನ್ ಗರಂ ಮಸಾಲ ಮತ್ತು 2 ಟೇಬಲ್ ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡಿದ್ದೇನೆ. ಇಲ್ಲಿ ಬೇಕಾದರೆ ಎಗ್ ಯೂಸ್ ಮಾಡ್ಬೋದು, ನಾನು ಹಾಕ್ತಾ ಇಲ್ಲ ಎಗ್. ಇಲ್ಲಿ ನಾನು ಹಾಗೆಯೇ 2 ಟೇಬಲ್ ಸ್ಪೂನ್ ಆಗುವಷ್ಟು ಗ್ರೀನ್ ಚಿಲ್ಲಿ ಪೇಸ್ಟನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಎಗ್ ಬೇಡ ಅಂದರೆ ಕಾರ್ನ್ ಫ್ಲೋರ್ ಸಹ ಆ್ಯಡ್ ಮಾಡ್ಕೊಳ್ಬೋದು.
ನಾನೊಂದು ಲಿಂಬೆಯನ್ನು ತಗೊಂಡಿದ್ದೇನೆ, ಇದನ್ನು ನಾವು ಇದಕ್ಕೆ ಹಾಕ್ಕೊಳ್ಳುವ. ಈಗ ನೀವು ಬೇಕಾದರೆ ಉಪ್ಪನ್ನು ಸಹ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ನಾನು ಇಲ್ಲಿ 1/4 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ 1/4 ಟೇಬಲ್ ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡರ್ ಸಹ ಆ್ಯಡ್ ಮಾಡ್ಕೊಂಡಿದ್ದೇನೆ. ಕಬಾಬ್ ಪೌಡರಲ್ಲಿ ಆಲ್ರೆಡಿ ಉಪ್ಪಿರ್ತದೆ, ನಿಮಗೆ ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡಿಕೊಳ್ಳಿ. ಇದನ್ನು ಒಮ್ಮೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳುವ. ಈಗ ಇಲ್ಲಿ ನಾನು 2 kg ಆಗುವಷ್ಟು ಚಿಕನನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದನ್ನು ನಾವೀಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ಹಾಗೆಯೇ ನಾನೀಗ ಲಾಸ್ಟಿಗೆ ಕರಿ ಲೀವ್ಸನ್ನು ಆ್ಯಡ್ ಮಾಡಿಕೊಂಡಿದ್ದೇನೆ. ಹಾಗೆಯೇ ಇಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳು ಸಹ ಆ್ಯಡ್ ಮಾಡಿಕೊಳ್ತಾ ಇದ್ದೇನೆ. ಹಾಗೆಯೇ ನಾನಿಲ್ಲಿ ಫ್ಲೇವರಿಗೋಸ್ಕರ ಸ್ವಲ್ಪ ಕಸ್ತೂರಿ ಮೆಥಿ ಸಹ ಆ್ಯಡ್ ಮಾಡಿದ್ದೆ. ಇದನ್ನೀಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು 30 ಮಿನಿಟ್ಸ್ ತನಕ ಇಟ್ಕೊಳ್ಳಿ. ಯಾಕಂದರೆ ನಾನು ಇಲ್ಲಿ ಆಲ್ರೆಡಿ 30 ಮಿನಿಟ್ಸ್ ಇಟ್ಕೊಂಡಾಗಿದೆ. ಇದನ್ನು ನಾವೀಗ ಫ್ರೈ ಮಾಡಿಕೊಳ್ಳುವ. ನೀವು ಉಂಟಲ್ಲ ಈಗ ಆಯಿಲಿಗೆ ಹಾಕಿದ ಮೇಲೆ ಒಂದು 1 ಮಿನಿಟ್ಸ್ ಆದರೂ ಬಿಟ್ಕೊಳ್ಳಿ, ಆದಮೇಲೆ ಇದಕ್ಕೆ ಕೈ ಆಡಿಸ್ಕೊಳ್ಳಿ. ಯಾಕಂದರೆ ಆಗನೇ ನೀವು ಹಾಕಿದ ಕೂಡಲೇ ಕೈ ಆಡಿಸಿದ್ರೆ ಅದರ ಮಸಾಲೆ ಎಲ್ಲ ಬಿಟ್ಕೊಳ್ತದೆ, ಅದಕ್ಕೋಸ್ಕರ. ಈಗ ನೋಡಿ ಸರಿಯಾಗಿ ಬೆಂದಿದೆ, ಇದು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಇಷ್ಟಾದರೆ ಸಾಕು. ಯಾರಿಗಾದರೂ ನಾನು ಈ ಚಿಕನ್ ಕಬಾಬ್ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.